ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ನಡ್ಕೊಳ್ತಾ ಇದ್ದೀವಿ ಅಂದರೆ ಖಂಡಿತ ಒಂದಲ್ಲ ಒಂದು ರೀತಿಯಲ್ಲಿ ಪರಿಹಾರಗಳು ಸಮಯಕ್ಕೆ ಸರಿಯಾಗಿ ನಮಗೆ ಸಿಗ್ತವೆ. ಅದರಿಂದ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗ್ತಾ ಹೋಗುತ್ತೆ. ಅಂಥದ್ದೇ ಎರಡು ಅದ್ಭುತ ಪರಿಹಾರಗಳನ್ನು ಹೊತ್ತು ತಂದಿದ್ದೀನಿ. ನಿಮಗೆ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ, ಕೆಲವೊಂದು ಸಾರಿ ಆಲಸ್ಯ ಆಗ್ಬಿಡುತ್ತೆ, ಏನೋ ಅಂದ್ಕೊಂಡಿದ್ದ ಸಮಯಕ್ಕೆ ಅಂದ್ಕೊಂಡಿದ್ದ ಕೆಲಸ ನೀವು ಮಾಡೋದಿಲ್ಲ. ಈ ರೀತಿ ಕೂಡ ಕಾಡಾಟಗಳು ನಿಮ್ಮನ್ನು ಕಾಡ್ತಾ ಇರುತ್ತೆ. ಹಾಗೆ ನಿಮ್ಮ ಮನೆಯಲ್ಲಿ ಕೆಲವು ನಕಾರಾತ್ಮಕ ವಿಚಾರಗಳಿಂದ ನಿಮ್ಮ ಮನಸ್ಸಿಗೆ ಆಘಾತವಾಗಿರುತ್ತೆ. ಇದರಿಂದ ಕೂಡ ಎಷ್ಟು ಮಾಡಿದ್ರು ಇಷ್ಟೇ ಜೀವನ ಅನ್ನೋ ರೀತಿಲಿ ನೀವು ಕೂಡ ಕೆಲವೊಂದು ಸರಿ ನಕಾರಾತ್ಮಕತೆಗೆ ಜಾರ್ ಬಿಡ್ತೀರಾ ಅಲ್ವಾ? ಆ ರೀತಿಯ ಸಮಸ್ಯೆಗಳಿಂದ ಹೊರಗೆ ಬರಲಿಕ್ಕೂ ಕೂಡ ಇದು ಪರಿಹಾರವಾಗಿದೆ. ಹಾಗೆ ಹಣಕಾಸಿನ ಸಮಸ್ಯೆಯಲ್ಲಿ ಧನ ಹಾನಿ ಆಗ್ತಾ ಇದೆ, ಎಷ್ಟೇ ಶ್ರಮಪಟ್ಟು ದುಡಿದ್ರೂ ಕೂಡ ಹಣ ಉಳಿತಾ ಇಲ್ಲ, ಒಂದಲ್ಲ ಒಂದು ರೀತಿ ಧನ ಹಾನಿ ಆಗ್ತಾ ಇದೆ. ಅಂದರೆ ಮನೆಯಲ್ಲಿ ಅನವಶ್ಯಕ ಖರ್ಚುಗಳಾಗಿರ್ಬೋದು, ಅನಾರೋಗ್ಯದ ಸಮಸ್ಯೆಗಳಾಗಿರ್ಬೋದು, ಈ ರೀತಿಯಾಗಿ ಜೀವನದಲ್ಲಿ ಇದ್ದಕ್ಕಿದ್ದ ಹಾಗೆ ಸಮಸ್ಯೆಗಳು ಆವರಿಸಿ ನಮ್ಮ ಜೀವನದಲ್ಲಿ ನಮಗೆ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟಿದೆ. ಎಷ್ಟೇ ದುಡಿದ್ರೂ ಹಣಕಾಸನ್ನು ಸ್ವಲ್ಪ ಮಟ್ಟಿಗಾದರೂ ಉಳಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿ ನಿಮ್ಮ ಮನಸ್ಸಿಗೆ ತುಂಬ ಬೇಜಾರಾಗಿದೆ. ಅದಕ್ಕೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಅದ್ಭುತವಾದ ಪರಿಣಾಮಕಾರಿಯಾದ ರಿಸಲ್ಟ್ ಸಿಗುತ್ತೆ. ಹಾಗೆ ಮಕ್ಕಳು ಮಾತು ಕೇಳ್ತಾ ಇಲ್ಲ, ವಿದ್ಯಾಭ್ಯಾಸದಲ್ಲಿ ಹಿಂದಿದ್ದಾರೆ, ಹೇಳಿದ ಮಾತೇ ಕೇಳ್ತಾ ಇಲ್ಲ, ತುಂಬ ಹಠ ಮಾಡ್ತಾ ಇದ್ದಾರೆ, ಯಾವುದೋ ಒಂದು ದುರಭ್ಯಾಸಕ್ಕೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ, ಅದರಿಂದ ಹೊರಗೆ ತರಲಿಕ್ಕೆ ಆಗ್ತಾ ಇಲ್ಲ, ತುಂಬಾ ತೊಂದರೆ ಆಗ್ತಾ ಇದೆ, ತುಂಬ ದುಃಖ ಆಗ್ತಾ ಇದೆ, ನಮ್ಮ ಮಕ್ಕಳು ನಮ್ಮೆದುರಿಗೆ ಹಾಳಾಗ್ತಾ ಇರೋದನ್ನು ಕಂಡು ನಾವೇ ಎಲ್ಲೋ ಒಂದು ರೀತಿಯಲ್ಲಿ ಖಿನ್ನತೆಗೆ ಜಾರ್ತಾ ಇದ್ದೀವಿ ಅಂತೇಳಿ ಅಂದ್ಕೊಂಡವರಿಗೂ ಕೂಡ ಎರಡೂ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಅದ್ಭುತವಾದ ರಿಸಲ್ಟ್ ಸಿಗುತ್ತೆ. ಹಾಗೆ ಮದುವೆ ಆಗ್ತಾ ಇಲ್ಲ, ಕಂಕಣ ಭಾಗ್ಯ ಕೂಡ ಬರ್ತಾ ಇಲ್ಲ, ಯಾರೋ ಅಡ್ಡಿ ಆತಂಕಗಳನ್ನು ಉಂಟು ಮಾಡ್ತಾ ಇದ್ದಾರೆ ಅಂದರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ವಯಸ್ಸಾಗ್ತಾ ಇದೆ, ಮಗನಿಗಾಗಿರ್ಬೋದು ಮಗಳಿಗಾಗಿರ್ಬೋದು, ನಾವೆಲ್ಲ ರೀತಿ ಪ್ರಯತ್ನ ಪಡ್ತಾ ಇದ್ದೀವಿ, ಬರ್ತಾರೆ ನೋಡ್ತಾರೆ, ಏನೋ ಒಂದು ಸಮಸ್ಯೆ ಹೇಳಿ ಕಾರಣ ಹೇಳಿ ಹಿಂದೆ ಸರಿದು ಬಿಡ್ತಾರೆ. ಒಟ್ಟಾರೆಯಾಗಿ ಒಂದಲ್ಲ ಒಂದು ಅಡ್ಡಿ ಆತಂಕಗಳು ಉಂಟಾಗ್ತಾ ಇದ್ದಾವೆ ಅಂದರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಇಲ್ಲ ಪ್ರೀತಿ ಮಾಡ್ತಾ ಇದ್ದೀವಿ, ಆ ವ್ಯಕ್ತಿ ಸಿಗಬೇಕು ಅಂತೇಳಿ ನಮ್ಗೆ ತುಂಬ ಆಸೆ ಇದೆ, ಜೀವನದಲ್ಲಿ ನಾವು ಇಬ್ಬರು ಕೂಡ ಹೊಂದಾಣಿಕೆ ಮಾಡ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಬದುಕ್ತೀವಿ ಅನ್ನೋ ನಂಬಿಕೆ ಕೂಡ ಇದೆ, ಅದಕ್ಕೋಸ್ಕರ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಂಡಿದ್ದೆ, ಏನಾದರೂ ಪರಿಹಾರ ಇದ್ದರೆ ಹೇಳ್ರಿ ಅಂದಿದ್ರಲ್ಲ, ಖಂಡಿತವಾಗಿಯೂ ನೀವು ಕೂಡ ಈ ಪರಿಹಾರವನ್ನು ಎರಡೂ ಪರಿಹಾರವನ್ನು ಮಾಡ್ಕೊಳ್ಬಹುದು. ಹಾಗೆ ಇನ್ಯಾವುದೇ ರೀತಿ ಇಚ್ಛೆ ಇದೆ, ಒಂದು ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ಹಾಗೆ ಯಾವುದೋ ಒಂದು ಜಾಗವನ್ನು ಸೇಲ್ ಮಾಡಬೇಕು, ಇಲ್ಲ ತಗೊಳ್ಬೇಕು, ಇಲ್ಲ ತೋಟದಲ್ಲಿ ಅಭಿವೃದ್ಧಿ ಆಗಬೇಕು ಅಂದರೆ ನೀವೇನೋ ಒಂದು ಕೋರ್ಟ್ ಕೇಸಲ್ಲಿ ಸಿಕ್ಕಾಕೊಂಡಿದ್ದೀರಾ, ಅದರಲ್ಲಿ ಗೆಲುವು ಬೇಕು, ಹಾಗೆ ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿಯನ್ನು ಬಯಸ್ತಾ ಇದ್ದೀರಾ, ನಕಾರಾತ್ಮಕತೆಯಿಂದ ನಕಾರಾತ್ಮಕತೆ ತುಂಬಿದ ಜನರಿಂದ ನೆಗೆಟಿವ್ ಎನರ್ಜಿಯಿಂದ ನೀವು ಹೊರಗೆ ಬರಬೇಕು ಅಂತೇಳಿ ಬಹಳವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ. ಅದರಿಂದ ಹೊರಗೆ ಬರಲಿಕ್ಕೆ ಒಂದು ದಾರಿ ಬೇಕೇ ಬೇಕು. ಅಂದರೆ ಏನನ್ನಾದರೂ ಒಂದು ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ನಾವು ಹಂಬಲಿಸ್ತಾ ಇದ್ದೀವಿ ಅಂದರೆ ಆ ಗುರುವಿನ ಅನುಗ್ರಹ ಆಶೀರ್ವಾದದ ಜೊತೆಗೆ, ಬಲದ ಜೊತೆಗೆ, ಭಗವಂತನ ಆಶೀರ್ವಾದದ ಜೊತೆಗೆ ನಾವು ಹೋಗಲೇಬೇಕಾಗತ್ತೆ. ಅದ್ರ ಜೊತೆಗೆ ಕೆಲವು ಸಣ್ಣ ಪುಟ್ಟ ಪರಿಹಾರಗಳು ಕೂಡ ನಮಗೆ ಆ ದಡ ಸೇರಲಿಕ್ಕೆ ಸಹಾಯ ಮಾಡ್ತವೆ. ಯಾಕಂದರೆ ಒಂದು ಒಳ್ಳೆಯ ಉದ್ದೇಶದಿಂದ ನಾವು ಯಾವುದೇ ರೀತಿ ಒಂದು ಸೇವೆಯನ್ನು ಮಾಡ್ತಿದ್ದೀವಿ ಅಂದರೆ ಖಂಡಿತ ಆ ಭಗವಂತ ಅದೆಲ್ಲವನ್ನು ಗಮನಿಸ್ತಾ ಇರ್ತಾರೆ. ಅದರ ಪ್ರಕಾರವಾಗಿ ಅವರು ನಮ್ಮ ಜೀವನಕ್ಕೆ ಒಂದು ಒಳಿತನ್ನು ತುಂಬಿಸ್ತಾ ಹೋಗ್ತಾರೆ. ಈ ಪ್ರಕೃತಿ ಆಗಿರ್ಬೋದು, ಬ್ರಹ್ಮಾಂಡ ಆಗಿರ್ಬೋದು, ಪಂಚಭೂತಗಳಾಗಿರ್ಬೋದು ನಿಮಗೆ ಸ್ಪಂದಿಸ್ತಾ ಹೋಗ್ತವೆ. ಹಾಗಾಗಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಗುರುವು ನಿಮ್ಮ ಜೀವನದಲ್ಲಿ ಬಲವಾಗಿದ್ದರೆ ಅವರು ಎಲ್ಲವನ್ನ ತಂದುಕೊಡ್ತಾರೆ. ಸಂಪತ್ತಾಗಿರ್ಬೋದು, ಗೌರವ ಆಗಿರ್ಬೋದು, ಸ್ಥಾನ ಮಾನ, ನೀವೇನು ಬಯಸ್ತಾ ಇದ್ದೀರಲ್ಲ ಜೀವನದಲ್ಲಿ ಒಂದು ಅಭಿವೃದ್ಧಿ ಖಂಡಿತವಾಗಿ ತಂದು ಕೊಟ್ಟೇ ಕೊಡ್ತಾರೆ. ಆ ಗುರುವಿನ ಜೊತೆ ಒಂದು ನೇರವಾದ ಸಂಪರ್ಕಕ್ಕೆ ನೀವು ಹೋಗಲೇಬೇಕಾಗತ್ತೆ. ನೇರವಾದ ಸಂಪರ್ಕಕ್ಕೆ ಹೋಗುವ ದಾರಿಯೇ ನೀವು ಮಾಡ್ತಾ ಇರುವ ನಾಮಸ್ಮರಣೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಒಂದು ಒಳ್ಳೆಯ ಸೇವೆ ಆಗಿರ್ಬೋದು, ಒಂದು ಒಳ್ಳೆಯ ಕರ್ಮದ ಉದ್ದೇಶ ಆಗಿರ್ಬೋದು, ಹಾಗೆ ನಿಮ್ಮಲ್ಲಿ ಬದಲಾವಣೆಯಾದ ಪರಿವರ್ತನೆಗಳಾಗಿರ್ಬೋದು, ಇವೆಲ್ಲವೂ ಕೂಡ ನಿಮ್ಮನ್ನು ನೇರವಾಗಿ ನೀವು ನಂಬಿರುವ ಗುರುವಿನ ಸಂಪರ್ಕಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾವೆ. ಗುರುವಿನ ಸಂಪರ್ಕವೇ ನಿಮ್ಮ ಜೊತೆಗಿದೆ, ಗುರುವೇ ನಿಮ್ಮ ಜೊತೆಗಿದ್ದಾರೆ ಅಂದರೆ ಯಾರಾದರೂ ನಿಮ್ಮನ್ನು ಏನಾದರೂ ಮಾಡಲಿಕ್ಕೆ ಸಾಧ್ಯನಾ? ಹರ ಮುನಿದರು ಗುರು ಮುನಿಯ ಅನ್ನುವ ಮಾತನ್ನು ಕೇಳಿಲ್ವಾ? ಭಗವಂತನಾದರೂ ಒಂದೊಂದ್ಸರಿ ನಾವು ಮಾಡುವ ಕರ್ಮಗಳಿಗೆ ಬೇಸತ್ತು ನಮ್ಮ ಮೇಲೆ ಮುನಿಸು ತೋರಿಸ್ಬೋದು. ಆದರೆ ಆ ಗುರು ಮಾತ್ರ ನಮ್ಮ ಮೇಲೆ ಯಾವುದೇ ಕಾರಣಕ್ಕೂ ಮುನಿಸು ತೋರಿಸೋದಿಲ್ಲ. ತನ್ನ ಶಿಷ್ಯ ಎಷ್ಟೇ ಕೆಟ್ಟವನಾಗಿರಲಿ, ಎಂಥದ್ದೇ ಕೆಟ್ಟ ಪಾಪ ಮಾಡಿರಲಿ, ಅವರು ತಮ್ಮ ಶರಣದಲ್ಲಿ ತಗೊಂಡು ಅವನನ್ನು ಪರಿವರ್ತನೆ ತಂದು ಆ ಭಗವಂತನ ಎದುರಿಗೆ ಮತ್ತೆ ಸಕ್ಷಮನಾಗಿ ನಿಲ್ಲಿಸ್ತಾನೆ. ಇವನಿಗೆ ವರ ಕೊಡು, ಇವನು ಎಲ್ಲ ರೀತಿಯ ಕರ್ಮವನ್ನು ಕಳ್ಕೊಂಡು ನಿನ್ನೆದುರಿಗೆ ನಿಂತಿದ್ದಾನೆ, ನನ್ನ ಭಕ್ತನನ್ನು ಅನುಗ್ರಹಿಸು, ಆಶೀರ್ವದಿಸು ಅನ್ನುವ ರೀತಿಯಲ್ಲಿ ನಮ್ಮನ್ನು ಮಾರ್ಪಡಿಸ್ತಾರೆ. ಅಂತಹ ಶಕ್ತಿ ಗುರುವಿಗಿದೆ ಅನ್ನುವ ವಿಚಾರವನ್ನು ಮರಿಬೇಡ್ರಿ ಸ್ನೇಹಿತರೆ. ಹಾಗಾಗಿ ಪೂರ್ಣವಾದ ಶರಣಾಗತಿಯನ್ನು ಗುರುವಿನಲ್ಲಿ ನೀವು ಹೊಂದಿದಾಗ ಮಾತ್ರ ನಿಮ್ಮ ಜೀವನದಲ್ಲಿ ನೀವು ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ, ಪರಿವರ್ತನೆಗಳನ್ನು ಕೂಡ ತಂದ್ಕೊಳ್ಳಿಕ್ಕೆ ಸಾಧ್ಯ. ಹಾಗಾಗಿ ಎಂಥದ್ದೇ ಪಾಪ ಮಾಡಿದ್ದೀವಿ, ಎಂಥದ್ದೇ ತಪ್ಪುಗಳನ್ನು ಮಾಡಿದ್ದೀವಿ, ಅದರಿಂದ ಹೊರಗೆ ಬರ್ಲಿಕ್ಕೆ ಸಾಧ್ಯನಾ ಅಂತೇಳಿ ನಿಮ್ಮನ್ನು ಪ್ರಶ್ನೆ ಮಾಡ್ಕೊಳ್ಬೇಡಿ. ಅಸಂಭವ ಅನ್ನೋದು ಏನೂ ಇಲ್ಲ, ಸಂಭವ. ಪಶ್ಚಾತ್ತಾಪ ಪಟ್ಟು ನಾನು ಮಾಡಿದ ತಪ್ಪುಗಳನ್ನು ಕ್ಷಮಿಸು ತಂದೆ, ಇನ್ನೆಂದಿಗೂ ಆ ತಪ್ಪುಗಳನ್ನು ಮಾಡೋದಿಲ್ಲ, ಜೀವನದಲ್ಲಿ ನನಗೆ ಮತ್ತೊಂದು ಒಳ್ಳೆಯ ಅವಕಾಶವನ್ನು ನೀವು ಕೊಟ್ಟು ನನ್ನನ್ನು ಕೈ ಹಿಡಿದು ನಡೆಸಿ, ನನ್ನ ಜೀವನದಲ್ಲಿ ನಾನು ಒಂದು ಒಳ್ಳೆಯ ಪರಿವರ್ತನೆಯೊಂದಿಗೆ ಖಂಡಿತವಾಗಿಯೂ ನಿಮಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ತೀನಿ ಅನ್ನುವ ಒಂದೇ ಒಂದು ದೃಢ ವಿಶ್ವಾಸದ ಪ್ರಾಮಾಣಿಕ ಪ್ರಯತ್ನದ ಶರಣಾಗತಿ ಇದೆಯಲ್ಲ, ಆ ಶುದ್ಧ ಭಾವಕ್ಕೆ ಆ ಗುರು ಪ್ರಸನ್ನರಾಗ್ತಾರೆ. ನಿಮ್ಮನ್ನು ಮತ್ತೆ ಸಕ್ಷಮರಾಗಿಸಿ ನೀವೇನು ಕಳ್ಕೊಂಡಿದ್ರಲ್ಲ ಜೀವನದಲ್ಲಿ ಅದೆಲ್ಲವನ್ನು ಕೊಡೋದ್ರ ಜೊತೆಗೆ ನಿಮ್ಮನ್ನು ಮತ್ತೆ ಉತ್ತಮವಾದ ಸ್ಥಾನ ಮಾನ ಗೌರವದ ಸ್ಥಾನಕ್ಕೆ ತಗೊಂಡೋಗಿ ನಿಲ್ಲಿಸ್ತಾರೆ. ಅಂತಹ ಕರುಣಾಮಯ, ಅಂಥ ದಯಾಮಯ, ಅಂಥ ಪ್ರೇಮಮಯಿ ಸಾಯಿಯಾಗಿದ್ದಾರೆ. ಅವರ ಉಪದೇಶಗಳು ಬಹಳ ಸರಳವಾಗಿದ್ದಾವೆ. ದಾನ ಧರ್ಮ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯ ಉದ್ದೇಶದೊಂದಿಗೆ ಸಾಗಬೇಕು. ಆಗಲೇ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೆಲ್ಲ ನಿಮ್ಮ ಕಡೆ ಆಕರ್ಷಣೆ ಆಗತ್ತೆ ಅನ್ನುವ ತತ್ವವನ್ನು ಈ ಜಗತ್ತಿಗೆ ಸಾರಿದ್ದಾರೆ. ಹಾಗೆ ಸಬ್ಕಾ ಮಾಲೀಕ್ ಏಕ್ ಹೈ ಅಂತ ಹೇಳಿದ್ದಾರೆ ಗುರುವು. ಅಂದರೆ ಎಲ್ಲರ ದೇವರು ಒಬ್ಬನೇ ಆಗಿದ್ದಾನೆ, ಅವನನ್ನು ತಲುಪುವ ದಾರಿಗಳನ್ನು, ರೂಪಗಳನ್ನು ನೀವು ಭಿನ್ನ ಭಿನ್ನವಾಗಿ ಆಯ್ಕೆ ಮಾಡ್ಕೊಂಡಿರ್ತೀರ. ಅಷ್ಟು ಬಿಟ್ಟರೆ ಭಗವಂತನು ಒಬ್ಬನೇ ಇಲ್ಲಿ ಅನ್ನೋ ರೀತಿಲಿ, ಅಂದರೆ ಈ ಬ್ರಹ್ಮಾಂಡದ ಶಕ್ತಿ ಒಂದೇ, ಒಳ್ಳೆಯದು ಅದನ್ನೇ ಇಲ್ಲಿ ಸರಳವಾಗಿ ಸಾರಿದ್ದಾರೆ ಅವರ ಉಪದೇಶಗಳ ಮೂಲಕ ಬಾಬಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಏನನ್ನಾದರೂ ಒಳ್ಳೆಯದನ್ನು ಪಡ್ಕೊಳ್ಬೇಕು, ಏನನ್ನಾದರೂ ಕೆಟ್ಟದನ್ನು ಕಳ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಂದರೆ ದೃಢವಾದ ವಿಶ್ವಾಸದೊಂದಿಗೆ ಮೊದಲಿಗೆ ಗುರುವಿನ ಪಾದಗಳಲ್ಲಿ ಶರಣಾಗಬೇಕು. ಅವರ ಶರಣಾಗತಿಯಲ್ಲಿ ನೀವು ಹೋದ ತಕ್ಷಣವೇ ಅವರು ನಿಮ್ಮ ನಿಮ್ಮ ಕೈ ಹಿಡಿದು ಶಿಕ್ಷಣದತ್ತ ನಿಮ್ಮನ್ನು ಕರ್ಕೊಂಡೋಗ್ತಾರೆ, ನಂತರ ಪರೀಕ್ಷೆಗಳತ್ತ ಕರ್ಕೊಂಡೋಗ್ತಾರೆ, ನಂತರ ಸಾಧನೆಯತ್ತ ಕರ್ಕೊಂಡೋಗ್ತಾರೆ, ನಂತರ ನಂತರ ನೀವು ಯಾವ ಇಚ್ಛೆಯನ್ನು ಪೂರ್ಣಗೊಳಿಸ್ಕೊಳ್ಬೇಕು ಅಂತೇಳಿ ಕನಸು ಕಂಡಿದ್ರೋ ಆ ದಡದಲ್ಲಿ ನಿಮ್ಮನ್ನು ನಿಲ್ಲಿಸಿರ್ತಾರೆ ಸ್ನೇಹಿತರೆ. ಅಷ್ಟೊಂದು ದಯಾಮಯರಾಗಿದ್ದಾರೆ ಸಾಯಿ. ಹಾಗಾಗಿ ಕೆಲವು ಪರಿಹಾರಗಳನ್ನು ಇಲ್ಲಿ ಹೇಳಿದ್ದೀನಿ. ಅದರಲ್ಲಿ ಮೊದಲನೇ ಪರಿಹಾರ ಏನಪ್ಪ ಅಂದರೆ ಜೇನುತುಪ್ಪವನ್ನು ತಗೊಳ್ಬೇಕು. ಶುದ್ಧವಾದ ಜೇನುತುಪ್ಪ ಇದ್ದರೆ ಬಹಳ ಒಳ್ಳೆಯದು. ಅದನ್ನು ನೀವು ಗುರುವಾರದ ದಿನ ಬಾಬಾರವರ ಮಂದಿರಕ್ಕೆ ತಗೊಂಡೋಗಿ ನೀವು ಬಾಬಾರವರ ಎದುರಿಗೆ ಕುಳಿತು ಅದನ್ನು ಕೈಯಲ್ಲಿ ಹಿಡಿದು ನಿಮ್ಮಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳ ಪರಿಹಾರವನ್ನು ಕೇಳ್ಕೊಳ್ಬೇಕು. ಅಂದರೆ ಧನ ಹಾನಿ ಆಗ್ತಾ ಇದೆ, ಅನಾರೋಗ್ಯದ ಸಮಸ್ಯೆಯಿಂದ ಪದೇ ಪದೇ ಖರ್ಚುಗಳು ಹೆಚ್ಚುತ್ತಾ ಇದ್ದಾವೆ, ಮನೆಯಲ್ಲಿ ವಿನಾಕಾರಣ ಸಮಸ್ಯೆಗಳಿಂದ ಹಣ ಹರಿದು ಹೋಗ್ತಾ ಇದೆ, ಎಷ್ಟೇ ಉಳಿಸ್ಬೇಕು ಅಂತೇಳಿ ಪ್ರಯತ್ನ ಪಟ್ಟು ಪ್ರಾಮಾಣಿಕವಾಗಿ ದುಡಿತೀನಿ ಆದರೂ ಕೂಡ ಹಣ ನಿಲ್ತಾ ಇಲ್ಲ, ಈ ರೀತಿಯಾಗಿ ಹೇಳ್ಕೊಳ್ಳಿ. ಮಕ್ಕಳು ದಾರಿ ತಪ್ತಾ ಇದ್ದಾರೆ, ನಮ್ಮ ದಾರಿಗೆ ಬರ್ತಾ ಇಲ್ಲ, ಬಹಳವಾಗಿ ಪ್ರಯತ್ನ ಪಡ್ತಾ ಇದ್ದೀವಿ ಓದಿನಲ್ಲಿ, ಅವರು ಅಷ್ಟೊಂದು ಶ್ರದ್ಧೆ ಹೊಂದಿಲ್ಲ ಅನ್ನೋ ರೀತಿಲಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಸಮಸ್ಯೆ ಆಗಿರ್ಬೋದು, ಅದನ್ನು ಹೇಳ್ಕೊಳ್ಳಿ. ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಅದನ್ನು ಕೂಡ ಹೇಳ್ಕೊಂಡು ನೀವು ಆ ಜೇನುತುಪ್ಪವನ್ನು ಬಾಬಾರವರ ಪಾದದ ಬಳಿ ಇಟ್ಟು ಪೂಜೆ ಮಾಡಿಸ್ಕೊಂಡು ಮನೆಗೆ ತಂದು ಮನೆಯಲ್ಲಿ ದೇವರ ಕೋಣೆಯಲ್ಲಿ ಇಟ್ಕೊಬಿಡಿ. ದಿನನಿತ್ಯ ಮನೆಯಿಂದ ಹೊರಗೆ ಹೋಗಬೇಕಾದ್ರೆ ಇವತ್ತು ನನ್ನ ಜೀವನದಲ್ಲಿ ಅದ್ಭುತವಾದ ದಿನವಾಗತ್ತೆ, ಲಕ್ಕಿ ಡೇ ಆಗತ್ತೆ. ಹಾಗೆ ನಾನು ಅಂದ್ಕೊಂಡಿದ್ದೆಲ್ಲವೂ ಕೂಡ ಜೇನಿನಂತೆ ಮಧುರವಾಗ್ತಾ ಹೋಗುತ್ತೆ. ಸಕಾರಾತ್ಮಕ ಜನರೇ ಎದುರಾಗ್ತಾರೆ, ಸಕಾರಾತ್ಮಕ ವಿಚಾರಗಳೇ ನನ್ನ ಸುತ್ತ ಇರ್ತವೆ. ಅಂಥ ಎನರ್ಜಿಯೊಂದಿಗೆ, ಅಂಥ ಊರ್ಜೆಗಳೊಂದಿಗೆ, ಅಂಥ ಎನರ್ಜಿಯೊಂದಿಗೆ ನನ್ನ ಜೀವನ ಶುರುವಾಗಿದೆ. ಖಂಡಿತ ನಾನು ಅಂದ್ಕೊಂಡಿದ್ದೆಲ್ಲವನ್ನು ನಾನು ಸಾಧನೆ ಮಾಡ್ತೀನಿ, ಈಗಾಗಲೇ ಮಾಡಿದ್ದೀನಿ, ಎಲ್ಲ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಸಕಾರಾತ್ಮಕವಾಗಿ ನೀವು ಯೋಚಿಸ್ತಾ ಆ ಜೇನನ್ನು ಸೇವನೆ ಮಾಡಬೇಕು. ಮನೆಯಿಂದ ಕೆಲಸಕ್ಕೆ ಹೋಗುವ ಗಂಡಸಾಗಿರ್ಬೋದು, ಇಲ್ಲ ನೀವು ಕೆಲಸ ಮಾಡ್ತೀವಿ ಅಂದರೆ ನೀವಾಗಿರ್ಬೋದು, ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರೆ ಅಂದರೆ ಅವರಾಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಯಾರೇ ಮನೆಯಲ್ಲಿ ಇದ್ದೀರಾ ಒಂದು ಆರು ಜನ ಅಂದರೆ ಅವರು ದಿನನಿತ್ಯ ಬೆಳಗ್ಗೆ ಸ್ನಾನ ಮಾಡಿದ ತಕ್ಷಣ ಈ ಜೇನನ್ನು ಸ್ವಲ್ಪ ಜೇನನ್ನು ಎರಡು ಹನಿಗಳಷ್ಟು ನಿಮ್ಮ ನಾಲಿಗೆ ಮೇಲೆ ದಿನನಿತ್ಯ ಪ್ರತಿದಿನ ಹಾಕ್ಕೊಳ್ತಾ ಬರಬೇಕು. ಅದೇ ರೀತಿ ಸಕಾರಾತ್ಮಕವಾಗಿ ಯೋಚಿಸ್ತಾ ಹೋಗಬೇಕು. ಎಲ್ಲ ಕೆಲಸಗಳು ಕೈಗೂಡಿದವೆ, ನನ್ನ ಇಚ್ಛೆಗಳು ಈಡೇರಿದವೆ ಅನ್ನೋ ರೀತಿಲಿ ನೀವು ಪಾಸಿಟಿವ್ ಆಗಿ ಹೇಳ್ಕೊಳ್ಬೇಕು, ಅಫರ್ಮೇಷನ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಅದು ಬಾಬಾರವರ ದಿವ್ಯ ಅಮೃತ ಪ್ರಸಾದವಾಗಿ ನಿಮ್ಮ ದೇಹವನ್ನು ಸೇರುತ್ತೆ. ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸಗಳಲ್ಲೂ ನಿಮಗೆ ಯಶಸ್ಸು ಸಿಗುತ್ತೆ. ಅಂದರೆ ಈ ದಿನ ನನ್ನ ಲಕ್ಕಿ ದಿನ ಆಗಬೇಕು ಅಂತೇಳಿ ನೀವು ಯಾವಾಗಲೂ ಹಂಬಲಿಸ್ತೀರಲ್ಲ, ಅದೇ ರೀತಿ ಆ ದಿನ ಪೂರ್ತಿ ಬಾಬಾ ನಿಮ್ಮ ಜೊತೆಗಿರ್ತಾರೆ, ನಿಮ್ಮ ಸಂಪರ್ಕದಲ್ಲಿರ್ತಾರೆ, ನಿಮ್ಮಿಂದ ಒಳ್ಳೆಯ ಕೆಲಸಗಳನ್ನು ಮಾಡಿಸ್ತಾರೆ. ಯಾವುದೇ ರೀತಿ ಸಮಸ್ಯೆಗಳು ತಲೆದೋರಿದ್ರೆ ಆ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾರೆ. ಕೆಲವು ಸಮಸ್ಯೆಗಳನ್ನು ಎದುರಿಸುವಂಥ ಧೈರ್ಯವನ್ನು ತಂದುಕೊಡ್ತಾರೆ. ಕೆಲವು ಮೋಸಗಳಿಂದ ನಿಮ್ಮನ್ನು ಪಾರು ಮಾಡ್ತಾರೆ. ಕೆಲವು ಕೆಟ್ಟ ಜನರಿಂದ ನಿಮ್ಮನ್ನು ಸುರಕ್ಷಿತವಾಗಿಡ್ತಾರೆ. ಎಲ್ಲ ರೀತಿಯ ಸಕ್ಷಮತೆಯ ಒಂದು ಸುರಕ್ಷತೆ ನಿಮಗೆ ಸಿಗ್ತಾ ಹೋಗುತ್ತೆ. ಇದು ಖಂಡಿತವಾಗಿಯೂ ಒಳ್ಳೆಯ ತಿರುವಿನ ಕಡೆ ನಿಮ್ಮನ್ನು ಕರ್ಕೊಂಡೋಗುತ್ತೆ. ಕೇವಲ ನಿಮ್ಮನ್ನು ಸುರಕ್ಷಿತವಾಗಿಡೋದಷ್ಟೇ ಅಲ್ಲ, ನಿಮ್ಮ ಉದ್ದೇಶಗಳನ್ನು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಸಕಾರಾತ್ಮಕವಾಗಿಸುತ್ತೆ. ಅಷ್ಟೊಂದು ಅದ್ಭುತ ಪರಿಹಾರವಾಗಿದೆ. ಹಾಗಾಗಿ ಇದನ್ನು ಇದೇ ಗುರುವಾರ ಗುರುಪೂರ್ಣಿಮೆ ಇರೋದ್ರಿಂದ ಈ ಗುರುವಾರ ಮಾಡ್ಕೊಳ್ಳೋಕ್ಕಾದರೂ ಖಂಡಿತ ಮಾಡ್ಕೊಳ್ಳಿ. ಈ ಗುರುವಾರ ಆಗಲ್ಲ, ಯಾಕಂದರೆ ತುಂಬ ರಶ್ ಇರುತ್ತೆ ದೇವಸ್ಥಾನ. ಹಾಗಾಗಿ ಮುಂದಿನ ಗುರುವಾರ ಹೋಗಿ ನೀವು ಬಾಬಾರವರ ಮಂದಿರಕ್ಕೆ ಜೇನುತುಪ್ಪವನ್ನು ತಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ತಂದು ಮನೆಯಲ್ಲೇ ಇಟ್ಕೊಳ್ಳಿ. ಬಾಬಾರವರ ಅನುಗ್ರಹ ಆಶೀರ್ವಾದ ನೀವು ಅಂದ್ಕೊಂಡಿದ್ದೆಲ್ಲ ಮಧುರವಾಗ್ತಾ ಹೋಗುತ್ತೆ ಜೇನಿನ ಸಿಹಿಯಂತೆ. ಸ್ನೇಹಿತರೆ, ಒಳ್ಳೆಯದನ್ನೇ ಮನಸ್ಸಲ್ಲಿ ಸದಾ ಯೋಚಿಸಬೇಕು, ಒಳ್ಳೆಯದನ್ನೇ ಎಲ್ಲರಿಗೂ ಬಯಸಬೇಕು. ಇದನ್ನು ನೀವು ಮಾತ್ರ ಮರಿಬಾರ್ದು. ಒಳ್ಳೆಯ ಕರ್ಮದ ಉದ್ದೇಶದೊಂದಿಗೆ ನೀವೇನೇ ಮಾಡಿದರೂ ಅದರಲ್ಲಿ ನಿಮಗೆ ಜೇನಿನಂಥ ಸಂತ ಮಧುರವಾದ ಸಫಲತೆ ಸಿಗ್ತಾ ಹೋಗುತ್ತೆ. ಅದು ಯಾವುದೇ ವಿಚಾರದಲ್ಲಾಗಿರ್ಬೋದು, ಖಂಡಿತವಾಗಿಯೂ ನೀವು ಮಾಡ್ಕೊಳ್ಬೋದು. ಮಕ್ಕಳಾಗಿಲ್ಲ ಅಂದರೆ ಅವರು ಕೂಡ ಸೇವನೆ ಮಾಡ್ಬೋದು, ಹಾಗೆ ಮದುವೆ ಆಗಿಲ್ಲ ಅಂದರೆ ಅವರು ಕೂಡ ಸೇವನೆ ಮಾಡ್ಬೋದು. ಎರಡನೇ ಪರಿಹಾರ ಕೂಡ ಅದ್ಭುತವಾಗಿದೆ. ಇದು ತುಂಬ ಕ್ಲಿಷ್ಟ ಸಮಸ್ಯೆ ಇದೆಯಪ್ಪ, ಕೋರ್ಟು ಕಚೇರಿ ವಿಚಾರದಲ್ಲಿ ಜಯನೇ ಸಿಗ್ತಾ ಇಲ್ಲ, ಬಹಳ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀವಿ, ಶತ್ರುಗಳ ವಿರುದ್ಧ ನಮಗೆ ಗೆಲುವೇ ಸಿಗ್ತಾ ಇಲ್ಲ, ಅವರ ಕೆಟ್ಟ ದೃಷ್ಟಿಯಿಂದ ಆಗಿರ್ಬೋದು, ನಕಾರಾತ್ಮಕ ಪ್ರಭಾವದಿಂದ ಆಗಿರ್ಬೋದು, ನಾವು ಪದೇ ಪದೇ ಖಿನ್ನತೆಗೆ ಜಾರೋ ಹಾಗಾಗಿದೆ, ಒತ್ತಡಕ್ಕೆ ಜಾರೋ ಹಾಗಾಗಿದೆ, ಸಮಸ್ಯೆಗೆ ಪರಿಹಾರನೇ ಸಿಗ್ತಾ ಇಲ್ಲ, ಗೆಲುವೇ ಸಿಗ್ತಾ ಇಲ್ಲ ಅನ್ನೋ ರೀತಿಲಿ ಆತಂಕ ಇದೆ, ಭಯ ಇದೆ ಅಂದರೂ ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ತುಂಬ ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ದೀವಿ ಪ್ರಾಮಾಣಿಕವಾಗಿ, ಒಂದು ವಿಚಾರದಲ್ಲಿ ಹಣ ಬರಬೇಕಾಗಿತ್ತು, ಹಣ ಬರ್ತಾ ಇಲ್ಲ, ಎಲ್ಲ ರೀತಿಯ ಪ್ರಯತ್ನ ಪಡ್ತಾ ಇದ್ದೀವಿ, ಆದರೂ ಕೂಡ ಆ ಕಾರ್ಯದಲ್ಲಿ ಮತ್ತೆ ಏನೋ ಅಡೆತಡೆ ಉಂಟಾಗ್ತಾ ಇದೆ, ಅದರಿಂದ ಅದು ನಿಲ್ತಾ ಇದೆ, ಹಣ ಬಂದು ನಮ್ಮ ಕೈಗೆ ಸೇರೋದು ತಡ ಆಗ್ತಾ ಇದೆ ಅಂತೇಳಿ ನೀವು ಅಂದ್ಕೊಂಡಿದ್ದೀರಾ ಅಂದರೆ ಅವರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಹಾಗೆ ಒಂದನೇ ಪರಿಹಾರವನ್ನು ಮಾಡ್ಕೊಂಡವರು ಕೂಡ ಈ ಪರಿಹಾರವನ್ನು ಮಾಡ್ಕೊಳ್ಬೋದು. ಎಂಥದ್ದೇ ಕ್ಲಿಷ್ಟ ಸಮಸ್ಯೆ ಇರಲಿ, ನಿಮ್ಮ ಮನೆಯಲ್ಲಿ ಯಾರಾದರೂ ದುಶ್ಚಟಗಳಿಗೆ ಬಲಿಯಾಗಿದ್ದಾರೆ ಅಂದರೆ ಅವರ ಪರವಾಗಿಯೂ ಕೂಡ ನೀವು ಇದನ್ನು ಮಾಡ್ಕೊಳ್ಬೋದು. ಯಾವುದೇ ರೀತಿ ಅಂದರೆ ಕುಡ್ತದ ಚಟ ಆಗಿರ್ಬೋದು, ಯಾವುದೇ ರೀತಿ ಅಡ್ಡದಾರಿಯನ್ನು ತುಳಿದಿದ್ದಾರೆ, ಅವರು ಸರಿ ದಾರಿಗೆ ಬರಬೇಕು ಅಂತೇಳಿ ನೀವು ಬಹಳ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ಆ ದಾರಿಯಲ್ಲಿರುವ ಅಡೆತಡೆಗಳನ್ನು ಕೂಡ ಈ ಪರಿಹಾರ ನಿವಾರಣೆ ಮಾಡುತ್ತೆ. ಕೆಲವೊಂದು ಸಾರಿ ಭಗವಂತನನ್ನು ತಲುಪಲಿಕ್ಕೂ ಕೂಡ ಅನೇಕ ರೀತಿಯ ಅಡ್ಡಿ ಆತಂಕಗಳು ನಮ್ಮನ್ನು ಬಾಧಿಸ್ತಾ ಇರ್ತವೆ ಕರ್ಮಗಳ ಹೆಸರಲ್ಲಿ. ಆ ಕರ್ಮವನ್ನು ರಿಮೂವ್ ಮಾಡ್ಕೊಳ್ಳಿಕ್ಕೂ ಕೂಡ ಈ ಕೆಲವು ಪರಿಹಾರಗಳು ನಮಗೆ ಬಹಳ ಸಕಾರಾತ್ಮಕವಾದ ಪರಿಣಾಮವನ್ನು ಬೀರ್ತವೆ. ಹಾಗಾಗಿ ಈ ಕೆಲವು ಪರಿಹಾರಗಳು ನಿಮ್ಮ ಜೀವನದ ಅನೇಕ ರೀತಿಯ ಅಡೆತಡೆಗಳನ್ನು ನಿವಾರಣೆ ಮಾಡಿ ನೀವು ಅಂದ್ಕೊಂಡಿದ್ದ ವಿಚಾರದಲ್ಲಿ ನಿಮಗೆ ಗೆಲುವನ್ನು ತಂದುಕೊಡ್ತವೆ. ಮಕ್ಕಳ ಓದಿನ ವಿಚಾರದಲ್ಲಾಗಿರ್ಬೋದು, ಮಕ್ಕಳ ಜೀವನ ಸರಿ ಆಗಬೇಕು, ಮಗಳ ಜೀವನ ಸರಿ ಆಗಬೇಕು, ಇವೆಲ್ಲ ರೀತಿಲೂ ತಾಯಿ ತಂದೆಗೆ ಒಂದು ಆಸೆ ಇರುತ್ತಲ್ಲ, ಅವರು ಕೂಡ ಮಾಡ್ಕೊಳ್ಬೋದು. ಖಂಡಿತ ನೀವು ಏನು ಒಂದು ಉದ್ದೇಶ ಇಟ್ಕೊಂಡು ಒಳ್ಳೆಯ ರೀತಿಯಲ್ಲಿ ಮಾಡ್ತೀರೋ ಆ ಒಳ್ಳೆಯ ಉದ್ದೇಶಕ್ಕೆ ಆ ಗುರು ಪ್ರಸನ್ನರಾಗಿ ನಿಮ್ಮ ಜೀವನದಲ್ಲಿ ನೀವು ಬಯಸುವ ಇಚ್ಛೆಗಳನ್ನು ಈಡೇರಿಸ್ತಾ ಹೋಗ್ತಾರೆ. ಹಾಗೆ ಸಮಸ್ಯೆಗಳಿಂದ ನಿಮ್ಮನ್ನು ದೂರ ಇಡ್ತಾ ಹೋಗ್ತಾರೆ. ಹಾಗಾದರೆ ಈ ಪರಿಹಾರ ಏನಪ್ಪ ಅಂದರೆ, ಇದೇ ಗುರುವಾರ ಮಾಡ್ಕೊಳ್ಳೋರು ಈ ಗುರುವಾರ ಮಾಡ್ಕೊಳ್ಳಿ, ಇಲ್ಲ ಮುಂದಿನ ಗುರುವಾರ ಮಾಡ್ಕೊಳ್ತೀನಿ ಅಂದರೆ ಮುಂದಿನ ಗುರುವಾರವನ್ನು ಮಾಡ್ಕೊಳ್ಬೇಕು. ಈ ಪರಿಹಾರವನ್ನು ಮೂರು ತಿಂಗಳ ಕಾಲ ಸತತವಾಗಿ ಮಾಡ್ಕೊಳ್ಬೇಕು, ಪ್ರತಿ ಗುರುವಾರ ಮಾಡ್ಕೊಳ್ಬೇಕಷ್ಟೇ. ಗುರುವಾರ ನಿಮ್ಮ ಕೈಯಿಂದ ಮಾಡ್ಕೊಳಕ್ಕಾಗೋದಿಲ್ಲ ಅಂದರೆ ಲೇಟ್ ಆಗಿದ್ದೀನಿ ಏನು ಮಾಡೋದು ಅನ್ನೋದಾದರೆ, ಮನೆಯಲ್ಲಿ ಯಾರಾದರೂ ನಿಮ್ಮ ಮಾತು ಕೇಳ್ತಾರೆ ಅಂದರೆ ಮಕ್ಕಳ ಕೈಯಲ್ಲಾದರೂ ಪರವಾಗಿಲ್ಲ, ಈ ಪರಿಹಾರವನ್ನು ಮಾಡಿಸ್ತಾ ಬನ್ನಿರಿ. ಹಾಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಪರವಾಗಿ ಯಾರು ಮಾಡ್ಕೊಳ್ಳೋರಿಲ್ಲ ಅಂದರೆ ಆ ವಾರ ಸ್ಕಿಪ್ ಮಾಡಿ ಅದನ್ನು ಮುಂದಿನ ವಾರಕ್ಕೆ ಹಾಕೊಳ್ತಾ ಬರಬೇಕು.
ಒಟ್ಟಾರೆಯಾಗಿ ಹದಿಮೂರು ವಾರಗಳ ಕಾಲ ಈ ಸೇವೆಯನ್ನು ನೀವು ಮಾಡಬೇಕಾಗತ್ತೆ. ಖಂಡಿತ ಅಷ್ಟರೊಳಗೆ ನಿಮ್ಮ ಇಚ್ಛೆ ಈಡೇರುತ್ತೆ, ನಿಮ್ಮ ಕನಸು ನನಸಾಗುತ್ತೆ, ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗ್ತವೆ. ನಿಮಗೆ ಯಾವ ವಿಚಾರದಲ್ಲಿ ಗೆಲುವು ಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ, ನಕಾರಾತ್ಮಕತೆಯ ಪ್ರಭಾವ ಬೀರ್ತಾ ಇರುವ ಜನರು ಸಂಪೂರ್ಣವಾಗಿ ಶಾಶ್ವತವಾಗಿ ನಿಮ್ಮಿಂದ ದೂರ ಸರಿತಾರೆ. ಆ ರೀತಿಯ ಪ್ರಭಾವಶಾಲಿಯಾದ ಒಂದು ಉಪಾಯ ಆಗಿದೆ ಸ್ನೇಹಿತರೆ. ಏನಪ್ಪ ಅಂದರೆ, ಒಂದು ಬೌಲಲ್ಲಿ ಅಕ್ಕಿಯನ್ನು ತಗೊಳ್ಳಿ. ಅಕ್ಕಿಯ ಮೇಲೆ ಸ್ವಸ್ತಿಕು ಇಲ್ಲ ಓಂ ಅಂತ ಹೇಳಿ ಬರಿಬೇಕು ಅರಿಶಿಣದ ಪುಡಿಯಿಂದ. ನೀವು ರಂಗೋಲಿ ಹಾಕ್ತಿರಲ್ಲ, ಅದೇ ರೀತಿ ನೀವು ಕೈಯಲ್ಲಿ ಅರಿಶಿಣದ ಹುಡಿಯನ್ನು ಇಟ್ಕೊಂಡು ನೀವೇನು ಬೌಲಲ್ಲಿ ಅಕ್ಕಿಯನ್ನು ತುಂಬಿಟ್ಟಿರ್ತೀರಲ್ಲ ಅಗಲವಾದ ಬೌಲಲ್ಲಿ, ಅದರ ಮೇಲೆ ಸ್ವಸ್ತಿಕು ಇಲ್ಲ ಓಂ ಅಂತ ಬರೆದು ಅದರ ಮೇಲೆ ಒಂದು ಅಡಿಕೆಯನ್ನು ಇಡಬೇಕು. ಅದು ಬಾಬಾರವರ ಎದುರಿಗೆ ಇಟ್ಟು ನಿಮ್ಮ ಇಚ್ಛೆ ಏನಿದೆಯೋ ಅದನ್ನು ಹೇಳ್ಕೊಳ್ಳಿ. ನಿಮ್ಮ ಸಮಸ್ಯೆ ಪರಿಹಾರಾರ್ಥವಾಗೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು ನೂರೆಂಟು ಬಾರಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಬೇಕು. ಪ್ರತಿ ಗುರುವಾರ ಹೇಳಬೇಕು. ನೀವು ಬೆಳಗ್ಗೆ ಮಾಡ್ಕೊಳ್ತಿರೋ, ಮಧ್ಯಾಹ್ನ ಮಾಡ್ಕೊಳ್ತಿರೋ, ಸಂಜೆ ಮಾಡ್ಕೊಳ್ತಿರೋ, ರಾತ್ರಿ ಮಾಡ್ಕೊಳ್ತಿರೋ, ಈ ನಾಲ್ಕು ಸಮಯದಲ್ಲಿ ನಿಮ್ಮ ಮನಸ್ಸು ಯಾವಾಗ ಒತ್ತಡ ಮುಕ್ತವಾಗಿರುತ್ತೋ, ನಿರಾಳವಾಗಿ ನಾನು ಮಾಡ್ಕೊಳ್ಬಲ್ಲೆ, ಭಕ್ತಿಯಿಂದ ಗುರುವನ್ನು ಪ್ರಾರ್ಥನೆ ಮಾಡ್ಕೊಳ್ಬಲ್ಲೆ ಅನ್ನೋ ವಿಶ್ವಾಸ ನಿಮ್ಮಲ್ಲಿ ಮೂಡಿದ ತಕ್ಷಣ ಆ ಸಮಯದಲ್ಲೇ ನೀವು ಮಾಡ್ಕೊಳ್ಬೋದು. ರಾತ್ರಿ ಮಲಗೋದಕ್ಕಿಂತ ಮೊದಲು ಕೈಕಾಲು ಮುಖ ತೊಳೆದು ನೀವು ಬಾಬಾರವರೆದುರಿಗೆ ಕುಳಿತು ಈ ರೀತಿಯ ಒಂದು ಸೇವೆಯನ್ನು ಮಾಡಿ ಮಲ್ಕೊಳ್ಳಿ. ಖಂಡಿತ ಆ ಸೇವೆಯು ಕೂಡ ಗುರುವು ಸ್ವೀಕರಿಸ್ತಾರೆ. ಬಾಬಾರವರೆದುರಿಗೆ ಈ ಬೌಲನ್ನು ಇಟ್ಟು ನೀವು ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ಕೊಳ್ಬೇಕು. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್ ಅನ್ನುವ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳಿಕೊಂಡು ನೂರೆಂಟು ಬಾರಿ ಬಾಬಾರವರ ಹತ್ರ ಎಲ್ಲ ರೀತಿಯ ಇಚ್ಛೆಗಳು ಪೂರ್ಣವಾಗ್ತವೆ. ನನ್ನ ಬಾಬಾ ನನ್ನ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸನ್ನು ತಂದುಕೊಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ಕೊಂಡು ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಎಲ್ಲ ನಕಾರಾತ್ಮಕತೆಯಿಂದಾಗಿರ್ಬೋದು, ಕೆಟ್ಟ ಜನರಿಂದಾಗಿರ್ಬೋದು, ಕೆಟ್ಟ ವಿಚಾರಗಳಿಂದಾಗಿರ್ಬೋದು, ಕೆಟ್ಟ ಊರ್ಜೆಗಳಿಂದ, ಅಂದರೆ ನನ್ನ ಸುತ್ತ ಇರುವ ಕೆಟ್ಟ ಊರ್ಜೆಗಳನ್ನೆಲ್ಲ ರಿಮೂವ್ ಮಾಡಿದ್ದಾರೆ ಬಾಬಾ ಅಂತ ಹೇಳಿ ಹೇಳ್ಕೊಂಡು ನೀವು ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡಿಬಿಡಿ. ಬೆಳಗ್ಗೆ ಶುಕ್ರವಾರದ ದಿನ ನೀವೇನು ಮಾಡಬೇಕು ಅಂದರೆ ಆ ಬೌಲಿಗೆ ಸ್ವಲ್ಪ ನೀರನ್ನು ಹಾಕಬೇಕು. ನೀರನ್ನು ಹಾಕಿದ ನಂತರ ಅದನ್ನು ನೀವು ಟೀ ಸೋಸ್ತೀರಲ್ಲ, ಅದರಲ್ಲಿ ಆ ನೀರನ್ನು ಸೋಸ್ಕೊಳ್ಬೇಕು. ಅದರಲ್ಲಿರುವ ಅಕ್ಕಿಯನ್ನು ತೆಗೆದು ಯಾವುದಾದ್ರೂ ಗುಬ್ಬಿಗಳಿಗೆ, ಕಾಗೆಗಳಿಗೆ, ಅಳಿಲುಗಳಿಗೆ, ಈ ರೀತಿ ಪಕ್ಷಿಗಳಿಗೆ ನೀವು ಅದನ್ನು ಹಾಕಬೇಕು. ಖಂಡಿತ ಹಾಕಲೇಬೇಕು. ಇರುವೆಗಳಿಗಾದರೂ ಹಾಕ್ಬೋದು, ಕುಟ್ಟಿ ಪುಡಿ ಮಾಡಿ. ಈ ರೀತಿ ಪ್ರತಿ ಗುರುವಾರ ನೀವು ಈ ಸೇವೆಯನ್ನು ಮಾಡಬೇಕು. ನಂತರ ಆ ನೀರನ್ನು ಏನು ಮಾಡಬೇಕು ಅಂದರೆ ತುಳಸಿ ಗಿಡದ ಬುಡಕ್ಕೆ ನೀವು ಆ ನೀರನ್ನು ಒಂದು ಪ್ರಾರ್ಥನೆಯ ಮೂಲಕ ನನ್ನ ಎಲ್ಲ ಇಚ್ಛೆಗಳು ಈಡೇರಿಸ್ತಾ ಇದ್ದಾರೆ ಬಾಬಾ, ಧನ್ಯವಾದಗಳು, ನಾನು ಅವರನ್ನು ತುಂಬ ಪ್ರೀತಿಸ್ತೀನಿ ಅನ್ನೋ ರೀತಿಲಿ ಹೇಳ್ಕೊಳ್ತಾ ಅದನ್ನು ತುಳಸಿ ಗಿಡದ ಬುಡಕ್ಕಾದರೂ ಹಾಕಿರಿ. ಇಲ್ಲ ನಿಮ್ಮ ಮನೆಯಲ್ಲಿ ಇನ್ಯಾವುದಾದ್ರೂ ಹೂವಿನ ಗಿಡ ಇದೆ ಅಂದರೆ ಅದರ ಬುಡಕ್ಕಾದರೂ ಆ ನೀರನ್ನು ಹಾಕಬೇಕು. ಇಲ್ಲ ಹರಿಯುವ ನೀರಿಗೆ ಹಾಕಿದರೆ ಇನ್ನೂ ಒಳ್ಳೆಯದು. ಹರಿಯುವ ನೀರ ಹತ್ರ ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ, ಹಾಗಾಗಿ ನೀವು ಇಲ್ಲೇ ಈ ರೀತಿ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ. ಎಲ್ಲದೂ ಇರೋದು ಪಂಚಭೂತಗಳಲ್ಲೇ ಲೀನವಾಗುತ್ತೆ. ಹಾಗಾಗಿ ಅವರ ಅನುಗ್ರಹ ಆಶೀರ್ವಾದವು ಕೂಡ ನಿಮ್ಮ ಉದ್ದೇಶಕ್ಕನುಸಾರವಾಗಿ, ನಿಮ್ಮ ಕರ್ಮಕ್ಕನುಸಾರವಾಗಿ ಫಲವಾಗಿ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಪರಿಹಾರ ಅದ್ಭುತವಾದ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ಈ ಪರಿಹಾರವನ್ನು ನಾನು ಮಾಡ್ಕೊಂಡಿದ್ದೀನಿ, ನನಗೂ ಕೂಡ ತುಂಬ ಕೆಲಸಗಳು ಕೈಗೂಡಿದ್ದಾವೆ. ಹಾಗಾಗಿ ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಮಾಡ್ಕೊಳ್ಳಿ. ಗುರುವಿನಲ್ಲಿ ಒಂದು ದೃಢವಾದ ಭಕ್ತಿಯನ್ನು ಹೊಂದಿ ನೀವು ಯಾವುದೇ ರೀತಿ ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ ಒಳ್ಳೆಯ ಉದ್ದೇಶದಿಂದ ಅಂದರೆ ಅವರ ಪಾದಗಳಲ್ಲಿ ಸಮರ್ಪಣೆಯಾದ ನಿಮ್ಮ ಭಾವ, ನಿಮ್ಮ ಶುದ್ಧ ಭಾವಕ್ಕೆ ಆ ಗುರುವು ಕೂಡ ಪ್ರಸನ್ನರಾಗ್ತಾರೆ. ನಿಮ್ಮ ಮತ್ತು ನಿಮ್ಮ ಕಾರ್ಯಗಳ ಮಧ್ಯೆ ಇರುವ ಅಡ್ಡಿ ಆತಂಕಗಳನ್ನು ನಿವಾರಣೆ ಮಾಡ್ತಾರೆ.
ಆ ಗುರುವನ್ನೇ ನೀವು ಪ್ರಸನ್ನಗೊಳಿಸುವಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದೀರಾ, ಸೇವೆಗಳನ್ನು ಮಾಡ್ತಿದ್ದೀರಾ, ಪರಿಹಾರಗಳನ್ನು ಮಾಡ್ತಾಯಿದ್ದೀರಾ, ನಿಮ್ಮ ಜೀವನವನ್ನು ಒಂದು ಒಳ್ಳೆಯ ದಡ ಸೇರಿಸ್ಕೊಳ್ಳೋಕ್ಕೆ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಪ್ರಯತ್ನ ಪಡ್ತಾ ಇದ್ದೀರಲ್ಲ, ಆ ಪ್ರಯತ್ನವನ್ನು, ಆ ಉದ್ದೇಶವನ್ನು ಆ ಗುರು ನೋಡ್ತಾರೆ. ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಫಲಿತಾಂಶದ ರೂಪದಲ್ಲಿ ಗೆಲುವನ್ನು, ಫಲವನ್ನು ತುಂಬಿಸ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಮೂರು ತಿಂಗಳ ಕಾಲ ಮಾಡ್ಕೊಳ್ಬೇಕು. ಜೇನುತುಪ್ಪದ ಪರಿಹಾರವನ್ನು ಕೂಡ ಮೂರು ತಿಂಗಳ ಕಾಲ ಮಾಡಿಕೊಳ್ಳೇಬೇಕು. ಈ ಎರಡೂ ಪರಿಹಾರಗಳನ್ನು ಕೂಡ ಹದಿಮೂರು ವಾರಗಳ ಕಾಲ ಮಾಡ್ಕೊಳ್ಬೇಕಾಗತ್ತೆ. ಮೂರು ತಿಂಗಳಲ್ಲಿ ನಿಮಗೆ ಹದಿಮೂರು ಗುರುವಾರ ಸಿಗಲಿಲ್ಲ ಅಂದರೆ ಹದಿಮೂರು ಗುರುವಾರಗಳು ಸಿಗುವ ಹಾಗೆ ಡಿವೈಡ್ ಮಾಡಿಕೊಂಡು ಮಾಡ್ಕೊಳ್ಳಿ. ಹದಿಮೂರು ವಾರಗಳ ಕಾಲ ನೀವು ಮಾಡಿಕೊಳ್ಳೇಬೇಕು. ಅಷ್ಟರೊಳಗೆ ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ದೃಢವಾದ ನಂಬಿಕೆ ವಿಶ್ವಾಸದಿಂದ ಮಾಡ್ಕೊಳ್ಳಿ. ಒಂದು ಕಾಯಿಲೆಯನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಒಂದು ಒಂದು ಇಚ್ಛೆಯನ್ನು ಪೂರ್ಣಗೊಳಿಸ್ಕೊಳ್ಳೋಕ್ಕಾಗಿರ್ಬೋದು, ಎಷ್ಟೊಂದು ಹಣ ಒಂದೊಂದ್ಸರಿ ಕಳ್ಕೊಳ್ತೀವಲ್ವಾ, ಅಂದರೆ ಒಂದು ಕಾಯಿಲೆ ಹೋಗಲಾಡಿಸ್ಕೊಳ್ಳೋಕ್ಕೋಸ್ಕರ ಎಷ್ಟೊಂದು ಮೆಡಿಸಿನ್ಗಳನ್ನು, ಮಾತ್ರೆಗಳನ್ನು ನುಂಗ್ತೀವಿ, ಪದೇ ಪದೇ ಆಸ್ಪತ್ರೆಗೆ ಸುತ್ತೀವಿ, ಆದರೂ ಕೂಡ ಪರಿಹಾರ ಆಗಿಲ್ಲ. ಹತ್ತು ವರ್ಷ, ಐದು ವರ್ಷ ಇಷ್ಟೆಲ್ಲ ಆಗಿದೆ. ಅದೇ ನೀವು ಗುರುವಿನಲ್ಲಿ ಒಂದು ದೃಢವಾದ ಶ್ರದ್ಧೆ ಇಟ್ಟು ಸಮರ್ಪಣಾ ಭಾವದಿಂದ ಈ ಪ್ರಯತ್ನವನ್ನೊಮ್ಮೆ ಮಾಡಿ ನೋಡಿ. ಚಮತ್ಕಾರ ಅನ್ನೋ ಹೆಸರು ಸುಮ್ಮನೆ ಬಂದಿಲ್ಲ, ಚಮತ್ಕಾರ ಆಗಿದ್ಮೇಲೆ ಆ ಹೆಸರು ಬಂದಿರತ್ತೆ ಅಲ್ವಾ? ಅದನ್ನು ಅರ್ಥ ಮಾಡ್ಕೊಳ್ಳಿ. ಖಂಡಿತ ಚಮತ್ಕಾರ ಮಾಡಿಯೇ ತೀರ್ತಾರೆ ಬಾಬಾ. ಅವರ ಶರಣವನ್ನು ನಂಬಿ ಬಂದ ಭಕ್ತರನ್ನು ಅವ್ರು ಯಾವತ್ತಿಗೂ ಕೂಡ ಕೈ ಬಿಡೋದಿಲ್ಲ ಸ್ನೇಹಿತರೆ. ಹಾಗಾಗಿ ಆ ವಿಚಾರದಲ್ಲಿ ದೃಢವಾದ ವಿಶ್ವಾಸ ಇಟ್ಟು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ನಿಮ್ಮ ಇಚ್ಛೆಯನ್ನು ಪೂರ್ಣಗೊಳಿಸ್ಕೊಳ್ಳೋಕ್ಕೋಸ್ಕರ ಎಷ್ಟೊಂದು ಹಣ ಖರ್ಚು ಮಾಡಿರ್ತೀರಲ್ವ, ಹಣ ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ಮಾಡೋದಿಲ್ಲ. ಅಂದರೆ ಇಚ್ಛೆ ಪೂರ್ಣ ಆದರೆ ಸಾಕು ಅನ್ನೋ ರೀತಿಲಿ ಮಾಡ್ತೀರ. ಅದೇ ಬಾಬಾ ಇಲ್ಲಿ ಹೇಳ್ತಾ ಇರೋದು, ನಿಮ್ಮ ದೇಹವನ್ನು ಮನಸ್ಸನ್ನು ದಂಡಿಸಿ ನನ್ನ ಶರಣದಲ್ಲಿ ಶರಣಾಗಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ. ನೀವು ಹಣ ಖರ್ಚು ಮಾಡೋದೇ ಬೇಡ, ಹಣ ನನಗೆ ಬೇಕಾಗಿಲ್ಲ. ನೀವು ಯಾವ ರೀತಿ ಶರಣಾಗತಿಯನ್ನು ಹೊಂದಿತೀರೋ, ಯಾವ ರೀತಿ ಉದ್ದೇಶವನ್ನು ಹೊಂದಿ ಕರ್ಮ ಮಾಡ್ತೀರೋ ಅದರ ಮೇಲೆ ನಾನು ನಿಮಗೆ ನಿಮ್ಗೆ ಏನು ಬೇಕೋ ಅದನ್ನೆಲ್ಲ ಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳೋ ಮಾತು ಸ್ನೇಹಿತರೆ. ಹಾಗಾಗಿ ಈ ಮಾತುಗಳ ಮೇಲೆ ನಿಮಗೆ ವಿಶ್ವಾಸ ಇದ್ದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಈ ಪರಿಹಾರವನ್ನು ಮಾಡ್ಕೊಳ್ತಾ ಹೋಗಿ. ಖಂಡಿತವಾಗಿ ಮೂರು ತಿಂಗಳಲ್ಲಿ ಅದ್ಭುತವಾದ ಗೆಲುವು ಸಿಗುತ್ತೆ. ಈಗಾಗಲೇ ಎಷ್ಟೋ ಕಮೆಂಟ್ಗಳನ್ನು ನೀವು ಓದ್ತಾ ಇದ್ದೀರಾ, ಎಷ್ಟೋ ಪರಿಹಾರಗಳನ್ನು ಮಾಡಿಕೊಂಡು ಅವರು ಯಾವ ರೀತಿ ಪರಿವರ್ತನೆ ಕಂಡುಕೊಂಡಿದ್ದಾರೆ, ಯಾವ ರೀತಿ ಗೆಲುವನ್ನು ಪಡ್ಕೊಂಡಿದ್ದಾರೆ, ಅವೆಲ್ಲ ಸಮಸ್ಯೆಗಳಿಂದ ಹೊರಗೆ ಬಂದಿದ್ದಾರೆ ಅಂತೇಳಿ ಕಮೆಂಟ್ಗಳನ್ನು ಓದಿದ್ರೇ ನಿಮ್ಗೆ ಅದರಲ್ಲಿ ಉತ್ತರ ಸಿಕ್ಬಿಡುತ್ತೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ನಂಬಿಕೆ ವಿಶ್ವಾಸದಿಂದ ಗುರುವಿನಲ್ಲಿ ದೃಢವಾದ ಸಮರ್ಪಣಾ ಭಾವದಿಂದ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಜೀವನದಲ್ಲೂ ಕೂಡ ನೀವು ಬಯಸಿದ್ದು ಸಿಗತ್ತೆ ಸಿಗತ್ತೆ. ಹಾಗೆ ಯಾವ ರೀತಿಯ ಸಮಸ್ಯೆಗಳಿಂದ ನೀವು ಹೊರಗೆ ಬರಬೇಕು ಅಂತ ಅಂದ್ಕೊಂಡಿದ್ದೀರಲ್ಲ, ಆ ಎಲ್ಲ ಸಮಸ್ಯೆಗಳು ಶಾಶ್ವತವಾಗಿ ನಿಮ್ಮಿಂದ ದೂರವಾಗ್ತವೆ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.